ನಮಸ್ಕಾರ, ನಾನು ಸತೀಶ್ ಅಂಗಡಿ, ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿ. ಇವತ್ತು ನಾನು ಹೇಳಲಿಕ್ಕೆ ಬಂದಿರೋ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇತ್ತೀಚೆಗೆ ನಡೆದ RCB ಏನು ಇವತ್ತು ಏನು 18 ವರ್ಷಗಳ ನಂತರ ಒಂದು ಕಪ್ಪನ್ನು ಗೆದ್ದಿದೆ. ಆ ಸಂಭ್ರಮಾಚರಣೆ ಬೆಂಗಳೂರಲ್ಲಿ ನಡೀತು. ಆ ನಡೆದಿರುವಂಥ ಘಟನೆ ಎಲ್ರಿಗೂ ಕೂಡ ಗೊತ್ತಿದೆ. 11 ಜನ ಸಾವನ್ನಪ್ಪಿದ್ದಾರೆ. ಹಾಗೆ ಇಲ್ಲಿ ಸಾಕಷ್ಟು ಪರ ವಿರೋಧ ಇಂಥ ಚರ್ಚೆಗಳು ನಡೀತಾನೆ ಇದ್ದಾವೆ. ಆದರೆ ನಾನು ಎರಡು ವಿಷಯನೂ ಖಂಡಿಸ್ತೀನಿ. ಒಂದು ಸರ್ಕಾರದ ತಪ್ಪು ಕೂಡ ಇದೆ, ಮತ್ತೆ ಅಭಿಮಾನಿಗಳ ಹುಚ್ಚಾಟನೂ ಕೂಡ ಇದೆ ಇಲ್ಲಿ. ಅದು ಏನಪ್ಪಾ ಅಂತ ಹೇಳಿದ್ರೆ, ಈಗ ಸುಮಾರಷ್ಟು ವಿಡಿಯೋಗಳು ನೋಡಿದ್ದೀರಾ ನೀವು. ಒಂದು ಸರ್ಕಾರಕ್ಕೂ ಕೂಡ ಸಾಧಾರಣ ಮನುಷ್ಯನಿಗೂ ಕೂಡ ಗೊತ್ತಾಗತ್ತೆ, ಒಂದು 35,000, 30ರಿಂದ 35,000 ಒಂದು ಕೆಪಾಸಿಟಿ ಇರುವಂತ ಒಂದು ಸ್ಟೇಡಿಯಂ ಅಲ್ಲಿ ಒಂದು ಓಪನ್ ಆಗಿ ಕರೆ ಕೊಟ್ಟಾಗ ಅದು ಉಚಿತವಾಗಿ, ಹೆಚ್ಚು ಕಮ್ಮಿ ಇಲ್ಲಿ ಕ್ರಿಕೆಟ್ ಪಂದ್ಯಾವಳಿ ನಡೆಯುವ ಸಂದರ್ಭದಲ್ಲಿ ಹಣ ಕೊಟ್ಟು ಕ್ರಿಕೆಟ್ ನೋಡುವಾಗ ಅದಕ್ಕೂ ಕೂಡ ಒಂದು ಟಿಕೆಟ್ ಸಿಗದಿರುವಂತ ಪರಿಸ್ಥಿತಿ. ಅಷ್ಟು ಒಂದು RCB ಅಂತ ಹೇಳಿದ್ರೆ ಇಡೀ ವಿಶ್ವದಲ್ಲೇ ಅಷ್ಟೊಂದು ಫ್ಯಾನ್ಸ್ ಫಾಲೋವರ್ನ ಹೊಂದಿರುವಂತ ತಂಡ ಅದು RCB. ಅಂಥದ್ರಲ್ಲಿ ಎಷ್ಟು ಜನ ಬರ್ತಾರೆ, ಇಲ್ಲಿ ಏನು ಅವಘಡಗಳು ಸ್ಟಾರ್ಟ್ ಆಗ್ತವೆ, ಅದು ಒಂದು ದಿನನೂ 24 ಗಂಟೆನೂ ಕೂಡ ಆಗಿಲ್ಲ ಒಂದು RCB ಗೆದ್ದು ಆ ಇದರಲ್ಲಿ ಸಂಭ್ರಮದಲ್ಲಿ ಏನ್ ಆಗತ್ತೆ ಅನ್ನೋದು ಸರ್ಕಾರಕ್ಕೂ ಕೂಡ ಗೊತ್ತಾಗಿಲ್ಲ. ಇವತ್ತು ಅಲ್ಲಿ ಏನು ಅಮಾಯಕ ಜೀವಗಳು, ಒಂದು 11 ಅಮಾಯಕ ಜೀವಗಳು, ಹಾಗೆ ಒಂದು 5 ಜನ ಪೊಲೀಸ್ ಆಫೀಸರ್ಗಳು ಶಿಕ್ಷೆಗೊಳಗಾದ್ರು. ಇಲ್ಲಿ ರಾಜಕೀಯದಲ್ಲಿ ಸರ್ಕಾರಗಳು ಏನೇ ತಪ್ಪು ಮಾಡಿದ್ರು ಕೂಡ ಇಲ್ಲಿ ಅಮಾಯಕ ಜೀವಗಳಿಗೆ ಪೆಟ್ಟು ಬರೋದು ಮತ್ತೆ ಅಧಿಕಾರಿಗಳಿಗೆ ಪೆಟ್ಟು ಬರೋದು. ಇವರು ಸರ್ಕಾರ ಬರೀ ಪರ ವಿರೋಧ. ಇವತ್ತು ಬಿಜೆಪಿ ಬಂದ್ರೆ ಕಾಂಗ್ರೆಸ್ಸಿಗೆ ಮಾತಾಡ್ತಾರೆ, ಕಾಂಗ್ರೆಸ್ ಬಂದ್ರೆ ಬಿಜೆಪಿ ಮಾತಾಡ್ತಾರೆ, ಇಲ್ಲಾಂದ್ರೆ JDS ಅವರು ಮಾತಾಡ್ತಾರೆ. ಘಟನೆಗಳು ನೋಡಿದ್ದೀವಿ. ಡಾಕ್ಟರ್ ರಾಜ್ಕುಮಾರ್ ಅವರು ಏನು ವಿಧಿವಶ ಆದ್ರು, ಆ ಸಂದರ್ಭದಲ್ಲಿ JDS ಇತ್ತು. ಆವಾಗ್ಲೂ ಕೂಡ ಒಂದಿಷ್ಟು ಗೊಂದಲಗಳಾದವು. ಆದ್ರೆ ಅದು ಆಕಸ್ಮಿಕ ಆಗಿರೋದ್ರಿಂದ ಅಂತ ಒಂದು ಸಮಯನ ನಿಭಾಯಿಸೋದು ತುಂಬಾ ಕಷ್ಟ. ಆದ್ರೆ ಇತ್ತೀಚೆಗೆ ಕುಂಭಮೇಳ ನಡೀತು. ಅಲ್ಲಿ ಕುಂಭಮೇಳದಲ್ಲಿ ರೈಲ್ವೆ ಸ್ಟೇಷನ್ ಎಲ್ಲ ಇದು ಕಾಲು ತುಳಿತಾ ಇತ್ತು. ಅಲ್ಲಿ ಕುಂಭಮೇಳದಲ್ಲಿ ಆ ನಡೆಯುವಂತ ಜಾಗದಲ್ಲೂ ಕೂಡ ಸಾಕಷ್ಟು ಅವಘಡಗಳಾದವು. ಆವಾಗ ಒಂದಿಷ್ಟು ಕಾಂಗ್ರೆಸ್ ನಾಯಕರುಗಳೆಲ್ಲ ಮಾತಾಡ್ತಾ ಬಂದ್ರು. ಆದ್ರೆ ಈಗ RCB ಇದು ಸಂಭ್ರಮಾಚರಣೆಯಲ್ಲಿ ಕಾಲು ತುಳಿತಾ ಇತ್ತು, ಈಗೆಲ್ಲ ಬಿಜೆಪಿ ನಾಯಕರುಗಳೆಲ್ಲ ಮಾತಾಡ್ತಾರೆ. ಆದ್ರೆ ಈ ಕಾಂಗ್ರೆಸ್ಸು, BJP, JDS ಇವರೆಲ್ಲರೂ ಕೂಡ ಏನು ನಿಮ್ಮ ಮುಂದೆ ಈ ಮಾಧ್ಯಮಗಳ ಮುಂದೆ ಮಾತ್ರ ಬೈಕೊಂತಾರೆ ಬಿಟ್ರೆ, ಸಂಜೆ ಆದ್ರೆ ಮತ್ತೆ ನಾಳೆ ದಿನ ಪ್ರತಿ ದಿವಸ ಕೆಲಸಗಳು ಎಲ್ಲ ಅವ್ರದ್ದು ಒಟ್ಟಿಗೆ ಇರುತ್ತೆ. ಬಿಸ್ನೆಸ್ ವ್ಯವಹಾರಗಳು ಮತ್ತೆ ಅವರ ಊಟ ತಿಂಡಿಗಳು ಎಲ್ಲವೂ ಕೂಡ ಒಟ್ಟಿಗೆ ಇರುತ್ತೆ. ಆದ್ರೆ ಇಲ್ಲಿ ಕಿತ್ತಾಡೋರು ಯಾರಪ್ಪ ಅಂತ ಹೇಳಿದ್ರೆ ಇಲ್ಲಿ ರಾಜಕೀಯ ಪಕ್ಷದ ಕಾರ್ಯಕರ್ತರುಗಳು ಮತ್ತೆ ಈ RCB, Mumbai, Chennai, Rajasthan ಅಂತೇಳಿ ಈ ಅಭಿಮಾನಿಗಳು ಇರ್ತಾರಲ್ಲ, ಇವ್ರುಗಳೇ ಕಿತ್ತಾಡುವಂಥದ್ದು. ಇದು ನಮ್ಮ ದೇಶಕ್ಕೆ ತುಂಬಾ ಒಂದು ಮಾರಕವಾಗಿಂದ ಏನು IPL ಬಂದಿದೆ.
18 ವರ್ಷಗಳಿದೆ.
IPL ಬಂದಾದ್ಮೇಲೆ ಇದ್ರ ಜೊತೆಗೆ ನಮಗೆ ಈ ಮಧ್ಯಮ ವರ್ಗಕ್ಕೆ ಸಾಕಷ್ಟು ಮಾರಕವಾಗಿರೋದಂತಂದ್ರೆ ಆನ್ಲೈನ್ ಗೇಮ್ಗಳು. ಇವತ್ತು ಸಾಕಷ್ಟು ಸಾವಿರಾರು ಕೋಟಿ ಕೊಟ್ಟು ಒಂದು ಮ್ಯಾಚ್ನ ನಡೆಸುವಂತ ಒಂದು ಲೆವೆಲಿಗೆ ಬಂದಿರೋರು ಈ ಆನ್ಲೈನ್ ಗೇಮ್ ಅವರು. ಸರ್ಕಾರ ಅದನ್ನ ತಡೆಗಟ್ಟಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅದರಲ್ಲಿ ಒಂದಿಷ್ಟು GST ಬರುತ್ತೆ, ಅದರಿಂದ ಸರ್ಕಾರಗಳು ನಡೆಸ್ಬೋದು, ಮತ್ತೆ ಅದನ್ನ ನಡೆಸೋರು ಕೂಡ ಇವ್ರ ಕಡೆಯವರೇ ಆಗಿರ್ತಾರೆ. ಹಾಗಾಗಿ ಅದನ್ನ ವಿರೋಧ ಮಾಡಲ್ಲ. ಇತ್ತೀಚೆಗೆ ನಮ್ಮ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಹೇಳಿದ್ರು, ನಮ್ಮ ಭಾರತದಲ್ಲಿ 100 ದಿವಸ IPLಗೆ ಮತ್ತೆ ಈ ಆನ್ಲೈನ್ ಗೇಮ್ಗಳಿಗೆ ದಿನನಿತ್ಯ ಹಿಂಗೆ ಸಾಯ್ತಾ ಇದ್ದಾರೆ ನಮ್ಮ ಯುವಕರು ಹಾಳಾಗ್ತಾ ಇದ್ದಾರೆ, ದಯವಿಟ್ಟು ಆ ಆನ್ಲೈನ್ ಗೇಮ್ ನಿಲ್ಲಿಸ್ರಿ ಅಂತ. ಅವ್ರೊಬ್ಬರೇ ಅಲ್ಲ, ಸಾಕಷ್ಟು ಜನ, ನಾನೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಈ ಪತ್ರವನ್ನು ಬರೆದಿದ್ದೀನಿ. ಇಲ್ಲಿ ಆನ್ಲೈನ್ ಗೇಮ್ ಅನ್ನೋದು ಸಾಕಷ್ಟು ವ್ಯಾಪಕವಾಗಿ ಹಬ್ಕೊಂಡಿದೆ. ಇವತ್ತು RCB ಸಂಭ್ರಮಾಚರಣೆಯಲ್ಲಿ ಸಾಕಷ್ಟು ಜನ ಸತ್ತು ಹೋದ್ರು, ಅವರೆಲ್ಲರೂ ಕೂಡ ಅಮಾಯಕರಾಗಿದ್ರು. ಯಾಕಂತ ಹೇಳಿದ್ರೆ ಇಲ್ಲಿ ಈ ಸಾರ್ವಜನಿಕರು, ಈ ಮಧ್ಯಮ ವರ್ಗದವರು ಕೂಡ ನಾವು ಎಚ್ಚೆತ್ಕೊಬೇಕು. ಅಲ್ಲಿ ಯಾರು VIPಗಳು ಸತ್ತಿಲ್ಲ, ಯಾರು ಫ್ರಾಂಚೈಸಿ ಅವ್ರೇನು ಸತ್ತಿಲ್ಲ, ಅಥವಾ ಯಾರು ರಾಜಕಾರಣಿಗಳು ಸತ್ತಿಲ್ಲ, ಅವರೆಲ್ಲರೂ ಕೂಡ ತುಂಬಾ ಸೇಫ್ ಆಗೇ ಇದ್ರು. ನಾವು ಒಂದು 30,000 ರಿಂದ 35,000 ಕೆಪಾಸಿಟಿ ಇರುವಂತ ಸ್ಟೇಡಿಯಂಗೆ ಹೋಗ್ಬೇಕಾದ್ರೆ ಅಲ್ಲಿ ರಾಜಕೀಯದವ್ರ ಕಡೆಯವರು, ಅಲ್ಲಿಂದ ಬಿಸ್ನೆಸ್ ಮ್ಯಾನ್ಗಳು ಇವ್ರುಗಳೇ ತುಂಬಿರ್ತಾರೆ. ಅಲ್ಲಿ ನಮಗೆ ಜಾಗ ಸಿಗ್ಲಿಕ್ಕೆ ಅವಕಾಶನೇ ಇರಲ್ಲ. ಆದ್ರೂ ಕೂಡ ಅಲ್ಲಿಯ ಒಂದು ಏನು ಪರಿಸ್ಥಿತಿ ನೋಡಿದಾಗ ಎದುರುಗಡೆಗೆ ಕಪ್ಪಿಟ್ಟು ಅಂತ ಸಂಭ್ರಮಾಚರಣೆ ಮಾಡುವಂಥದ್ದು ಏನೂ ಇಲ್ಲ ಅಂತ ಅನ್ಸುತ್ತೆ.
ವಿಧಾನಸೌಧ
ಯಾಕಂದ್ರೆ ಎಲ್ಲೋ ಇದು ಖಾಸಗಿ ಕಾರ್ಯಕ್ರಮ ಆಗಿರೋದ್ರಿಂದ ಇದು ಯಾವುದೇ ಸರ್ಕಾರಿ ಕಾರ್ಯಕ್ರಮ. ಅದೇ ನೀವು ಯಾವಾಗ ಈ ಸರ್ಕಾರಗಳು ಇವತ್ತು ಈ ಖಾಸಗಿ ಕಾರ್ಯಕ್ರಮಕ್ಕೆ ಎಷ್ಟು ಮುಖ್ಯ ಕೊಟ್ರಿ ಅಂತಂದ್ರೆ, ಈಗ ಕರ್ನಾಟಕದಲ್ಲಿ ರಣಜಿ ಎಷ್ಟು ಬಾರಿ ಗೆದ್ದಿದೆ, ಅಲ್ಲಿ ಕೂಡ ನೀವೇನು ಒಂದು ಇದನ್ನು ಕೂಡ ತೋರಿಸಿಲ್ಲ ಅಲ್ಲಿ. ಹಾಗೆ ಇದು ಒಂದು ಫ್ರಾಂಚೈಸಿ, ಆಗಿರೋದ್ರಿಂದ ಅಷ್ಟೊಂದು ಸಂಭ್ರಮಾಚರಣೆ ಏನು ಅವಶ್ಯಕತೆ ಇರಲಿಲ್ಲ. ಸಂಭ್ರಮಾಚರಣೆ ಮಾಡಿದ್ರು ಕೂಡ ಅದಕ್ಕೊಂದು ಪೂರ್ವಭಾವಿ ಸಿದ್ಧತೆ ಮತ್ತೆ ಅದಕ್ಕೆ ಒಂದು ದೊಡ್ಡ ಇದು ಜಾಗ ಇಂಥವೆಲ್ಲ ಸಿದ್ಧಪಡಿಸ್ಕೊಂಡು ಮಾಡ್ಬೇಕಿತ್ತು.
ಇತ್ತೀಚೆಗೆ ವಿಜಯ್ ಹಜಾರೆ ಟ್ರೋಫಿಯನ್ನು ಕರ್ನಾಟಕ ತಂಡ ಗೆಲ್ಲತ್ತೆ.
ಇವತ್ತು.
ಅದಕ್ಕೆ ಯಾವುದೇ ಸಂಭ್ರಮಾಚರಣೆ ಇಲ್ಲ ಸರ್ಕಾರದಿಂದ. ಮತ್ತು ನಮ್ಮ ಏನು ಕರ್ನಾಟಕ ರಣಜಿ ಎಷ್ಟು 8 ಬಾರಿ ಕೂಡ ಗೆದ್ದಿದೆ. ಆವಾಗ ಕೂಡ ಏನು ಸಂಭ್ರಮಾಚರಣೆ ಇರಲ್ಲ. ಮತ್ತೆ ಯಾವ ತರ ಕರ್ನಾಟಕದ ಮೇಲೆ ಪ್ರೀತಿ ಈ ಸರ್ಕಾರಗಳಿಗೆ ಯಾಕೆ ಅಂತ ಹೇಳಿದ್ರೆ, ಜನಸಾಮಾನ್ಯರೇ ಮತ್ತೆ ನಮ್ಮ ಈ ಮಧ್ಯಮ ವರ್ಗದವರೇ ಇಲ್ಲಿ ನಿಜವಾಗಿ ಕೇಳ್ಬೇಕಂತ ಹೇಳಿದ್ರೆ ಹಣ ಎಲ್ಲಿದೆ ಮತ್ತೆ ನಮ್ ಜನ ಎಲ್ಲಿದೆ ಅದ್ರ ಮೇಲೆ ಮಾತ್ರ ಇದನ್ನ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಬಿಟ್ರೆ ಇಲ್ಲಿ ಯಾವುದೇ ದೇಶ ಪ್ರೇಮ ಅಥವಾ ರಾಜ್ಯದ ಮೇಲಿರೋ ಪ್ರೇಮ ಇದ್ರಲ್ಲಿ ಯಾವುದೂ ಕೂಡ ಇಲ್ಲ. ಇತ್ತೀಚೆಗೆ ವರ್ಲ್ಡ್ ಕಪ್ ಅಲ್ಲಿ ನಮ್ಮ ಏನು ರಾಹುಲ್ ದ್ರಾವಿಡ್ ಅವರು ಒಂದು ಮುಖ್ಯ ಕೋಚ್ ಆಗಿದ್ರು. ಅವರು ಈ ಇದನ್ನ ಒಂದು ವರ್ಲ್ಡ್ ಕಪ್ ಅನ್ನು ತಂದಕ್ಕೆ ಯಾವುದೇ ಕರ್ನಾಟಕ ಸರ್ಕಾರದಿಂದ ಯಾವುದೇ ಒಂದು ಅಂತ ಒಂದು ದೊಡ್ಡ ಕಾರ್ಯಕ್ರಮ ನಡೆದಿಲ್ಲ. ಇಂಥದನ್ನೆಲ್ಲ ಬಿಟ್ಟು ಇಲ್ಲಿ ಜನ ಮತ್ತೆ ಎಲ್ಲಿ ಹಣ ಇದೆ ಅಲ್ಲಿಗೆ ಮಾತ್ರ ಇವರು ಬೆಲೆಯನ್ನು ಕೊಡುವಂತ ಒಂದು ಪರಿಸ್ಥಿತಿ ಬಂದಿದೆ ಈ ಸರ್ಕಾರಗಳು. ಈಗ ಹಣ ಮತ್ತೆ ಜನ ಎಲ್ಲಿದ್ದಾರೆ ಅಲ್ಲಿಗೆ ಮಾತ್ರ. ಇಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ನಮ್ಮ ಫೇವರು ಅಂತ ಹೋಗ್ತೀರಾ, ಇವರೆಲ್ಲರೂ ಕೂಡ ಅವರವರ ಒಂದು ದುಡ್ಡಿನ ಲಾಭಕ್ಕಾಗಿ ಅವರು ನಿಮ್ಗೆ ಈ ತರ ಆನ್ಲೈನ್ ಗೇಮ್ಗಳನ್ನ ಆಡಿ, ಏನು ರಮ್ಮಿ ಅಂತೆ, ಇಸ್ಪೀಟ್ ಅಂತೆ, ಈ ಕ್ರಿಕೆಟ್ ಅಲ್ಲಿ ಆನ್ಲೈನ್ ಅಲ್ಲಿ ಆಡುವಂಥದ್ದೇ, ಇದೆಲ್ಲದೂ ಕೂಡ ನಿಮ್ಮಿಂದ ಆಡಿಸ್ತಾರೆ. ಆದ್ರೆ ನಾವು ಅದರಿಂದ ಹಣ ಕಳ್ಕೊಂತೀವಿ, ಅವರು ಕೋಟಿಗಟ್ಟಲೆ ದುಡ್ಡನ್ನು ಮಾಡ್ಕೊಂಡು ಅವ್ರ ಜೀವನನ ಮಾಡ್ಕೊಂತಾರೆ. ಇಲ್ಲಿ ಜನಸಾಮಾನ್ಯರು ಎಚ್ಚೆತ್ಕೊಬೇಕು,
ಕಿತ್ತಾಡ್ಕೊಳ್ಳಲ್ಲ, ಇಲ್ಲಿ ಜನಸಾಮಾನ್ಯರೇ ಕಿತ್ತಾಡ್ಕೊಬೇಕು. ಇಲ್ಲಿ ಜೀವಕ್ಕೆ ಹಾನಿ ಆಗೋದು ಕೂಡ ಜನಸಾಮಾನ್ಯರಿಗೆ ಜೀವ ಹಾನಿಯಾಗಿರುತ್ತೆ. ಹಾಗಾಗಿ ಇದು ನಮ್ಮ ದೇಶಕ್ಕೆ ಮಾರಕ. ಇದು ಏನು ಕೆಲವೊಂದೊಂದು ಸಂದರ್ಭಗಳಲ್ಲಿ ಜನರನ್ನ ಆಕರ್ಷಣೆ ಮಾಡುವಂತ ಒಂದು ಇದನ್ನ ಹುಟ್ಟು ಹಾಕ್ತಾರೆ. ಇವತ್ತು ನಾವು ನೋಡ್ತೀವಿ, ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂತಂದ್ರೆ ಎಷ್ಟು ಒಂದು ಕುತೂಹಲ ಇರುತ್ತೋ ಹಾಗೆ ಇನ್ನೊಂದ್ ತರದೊಂದು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಬೆಂಗಳೂರು ಮತ್ತೆ ಚೆನ್ನೈ ಮ್ಯಾಚ್ ನಡೆಯುವಾಗ ಒಂದು ಏನೋ ಕುತೂಹಲ, ಏನೋ ಒಂದು ಯುದ್ಧನೇ ನಡೆಯೋರ ತರ ಒಂದು ಇದನ್ನ ಮಾಡ್ತಾರೆ. ಇದು ಸಾಮಾನ್ಯ ಜನರನ್ನ ಒಂದು ಮಂಕು ಮಾಡುವಂತ ಒಂದು ಬುದ್ಧಿ ಇದು. ಅಲ್ಲಿ ಕ್ರೀಡಾಂಗಣದ ಒಳಗಡೆ RCB ಅವರು ಮತ್ತೆ CSK ಅವರು ಎಲ್ಲರೂ ಕೂಡ ಅವರೆಲ್ಲ ಸೇಕಂಡ್ ಮಾಡ್ಕೊಂಡು ಎಲ್ಲರೂ ತುಂಬಾ ಚೆನ್ನಾಗೇ ಇರ್ತಾರೆ. ಆದ್ರೆ ಇಲ್ಲಿ ಹೊರಗಡೆ ಜನ, ಸಾಮಾನ್ಯ ಜನರ ಮಾತ್ರ ಕಿತ್ತಾಡ್ಕೊಂತ ಇರ್ತಾರೆ. ಆ ವಿಚಾರಕ್ಕೆ ಯಾರು ರಾಜಕಾರಣಿಗಳು ಮಾತಾಡಲ್ಲ, ಯಾರೇ ಇದು ಬಿಸ್ನೆಸ್ ಮ್ಯಾನ್ಗಳು ಮಾತಾಡಲ್ಲ, ಯಾರು ಕೂಡ ಮಾತಾಡಲ್ಲ. ಇಲ್ಲಿ ಕಿತ್ತಾಡ್ಕೊಳ್ಳೋರು, ಹೊಡೆದಾಡ್ಕೊಳ್ಳೋರು ಎಲ್ಲರೂ ಕೂಡ ಈ ಸಾಮಾನ್ಯ ಜನನೇ. ಹಾಗಾಗಿ ಈ ನಮ್ಮ ದೇಶದಲ್ಲಿ ಇದು ತುಂಬಾ ಮಾರಕವಾಗಿದೆ. IPL ಅನ್ನೋ ಇದು, ಅದ್ರ ಜೊತೆಗೆ ಆನ್ಲೈನ್ ಗೇಮ್ ಎಲ್ಲವೂ ಕೂಡ ತುಂಬಾ ಮಾರಕವಾಗಿದೆ ಅಂತ ಹೇಳ್ತಾ ನನ್ಗೆ RCB ಏನು ಅಭಿಮಾನಿಗಳಿಗೆ ಮತ್ತೆ ಸರ್ಕಾರದ ವೈಫಲ್ಯ ಎರಡನ್ನೂ ಖಂಡಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಎರಡು ವಿಚಾರ ಅಂದ್ರೆ.
ನಮಸ್ಕಾರ.